ಅವರು ಒಂದು ಹೇಳಿ ರಸ್ತೆ ಮಧ್ಯದಲ್ಲಿ ಇಳಿತಾರಂತೆ. ಇಳಿದ ಬಳಿಕ ಅವ್ರು ಏನಂತ ಹೇಳ್ತಾರೆ, ಇಲ್ಲ ನಾನು ಬರಲ್ಲ, ನೀವು ಫುಲ್ ಡ್ರಿಂಕ್ ಮಾಡಿದ್ರಿ, ನನಗೆ ಬರೋಕ್ಕಾಗಲ್ಲ, ನನ್ನ ಮಗನಿಗೆ ಕರ್ಕೊಂಡ್ಕೆ ನಾ ಹೋಗ್ತೀನಿ ಅಂತಂದ ಬಳಿಕ ಇವ್ರೇನಪ್ಪ ಅಂದ್ರೆ ಇಲ್ಲ ನಡಿ ಅಂತ ಹೇಳ್ಕಿಸಿಂದ್ರ ಮತ್ತೆ ಕೈ ಹಿಡಿದ ಕಿಶಿಂದ್ರ ಟೊಂಕ ಹಿಡಿದಕ್ಕೆ ಗಾಡ್ಯಾಗ ದಬ್ತಾರ. ಗಾಡ್ಯಾಗ ದಬ್ ಕಿಶಿಂದ್ರ ಬರ್ಬೇಕಾದ್ರೆ ಈಗ ಅಲ್ಲಿ ಸುಮಾರು ಏಳು ಗಂಟೆಗೆ ಏನಪ್ಪ ಅಂದ್ರೆ ಆಕ್ಸಿಡೆಂಟ್ ಆಗಿದೆ ಅಂತೇಳಿ ಅವ್ರು ಹೇಳ್ತಾರೆ. ಬಟ್ ಅದು ಆಕ್ಸಿಡೆಂಟ್ ಆಗಿತ್ತಂತಂದ್ರೆ ಕ್ಯಾಂಡಿಡೇಟ್ಗಳು ಅವರು ನಾಲ್ಕು ಜನವನ್ನು ಅವರು ಯಾರೂ ಬಾಡಿ ಬಲ್ಲಿ ಇರಲಿಲ್ಲ. ಬಟ್ ಮನೆಯವ್ರಿಗೂ ಕೂಡ ಹೇಳಿಲ್ಲ. ಅಲ್ಲಿ ಸ್ಪಾಟಿಗೆ ಹೋದ ಬಳಿಕ ನಮ್ಮ ಹಳೆಗ ಮೂರನೇ ವ್ಯಕ್ತಿಯವರು ಫೋನ್ ಮಾಡ್ತಾರೆ, ನೂಲ್ಚನ್ ಅಂತೇಳಿ. ಅವ್ರು ಫೋನ್ ಮಾಡಿದ ಬಳಿಕ ನಮ್ಮ ಹಳೆಯ ಮತ್ತು ನಮ್ಮ ಸಸಿ ಹೋದ ಬಳಿಕ ಅವರು ಒಂಬತ್ತು ಗಂಟೆ ಹೋಗ್ತಾರೆ. ಅವರು ಇವ್ರು ಹೋಗೋಟಕ್ಕೆ ಏನಪ್ಪ ನಾಲ್ಕು ಜನ ಏನಪ್ಪ ಅಂದ್ರೆ ಇವರು ಒಂದು ಕ್ರೋಸರ್ ತರಿಸಿ ಇವರೇ ಹೋಗಿ ಕಲಬುರಗಿ ಸರ್ಕಾರ ದವಾಖಾನೆಯಲ್ಲಿ ಎಮ್ ಎಲ್ ಸಿ ಮಾಡ್ಕೊಂಡು ಅಡ್ಮಿಟ್ ಆಗಿರ್ತಾರೆ. ಅದು ಆಮೇಲೆ ನನಗೆ ಫೋನ್ ಬರುತ್ತೆ. ಫೋನ್ ಬಂದ ಬಳಿಕ ನಾನು ಇಲ್ಲಿ ಗುಲ್ಬರ್ಗಲ್ಲಿಂದ ಸನಗುಂದಿ ಕ್ರಾಸ್ ಹತ್ತಿರ ಅದು ಏನು ಆಕ್ಸಿಡೆಂಟ್ ಆಗಿದೆ, ಅಲ್ಲಿ ಆಕ್ಸಿಡೆಂಟ್ ಅಂತೇಳಿ ಇವರು ಬಿಂಬಿಸ್ಯಾರ, ಬಟ್ ಆಕ್ಸಿಡೆಂಟ್ ಅಲ್ಲ ಅದು. ಅವ್ರೇನಪ್ಪ ಅಂದ್ರೆ ಮರ್ಡರ್ ಮಾಡಿ ಹುಡುಗ ಕಿಶಿಂದ್ರ ಗಾಡ್ಯಾಗ ದಬ ಕಿಶಿಂದ್ರ ಅವರು ಪರಾರಿ ಆಗಿರ್ತಾರೆ. ಅವ್ರು ಏನಪ್ಪ.